ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕಾರಕ. ಪ್ಲಾಸ್ಟಿಕ್ನಿಂದ ಉಂಟಾಗುತ್ತಿರುವ ಮಾಲಿನ್ಯವನ್ನು ತಪ್ಪಿಸಲು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಸುಂದರ ಗೌಡ ಅವರು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಹಾಗೂ ದೇಶ ಮಾಡಬೇಕು ಎಂಬ ಉದ್ದೇಶವನ್ನಿಟ್ಟುಕೊಂಡು ಅನೇಕ ಶಾಲಾ, ಕಾಲೇಜು ಹಾಗೂ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಪ್ಲಾಸ್ಟಿಕ್ನಿಂದ ಉಂಟಾಗುತ್ತಿರುವ ಮಾಲಿನ್ಯವನ್ನು ತಪ್ಪಿಸಲು ಅರಿವು ಮೂಡಿಸುತ್ತಿದ್ದು, ಇಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ವತಿಯಿಂದ ಸರ್ಕಾರಿ ಹಾಗೂ ಖಾಸಗಿ ಶಾಲೆ ಮಕ್ಕಳು, ಮೂಗ್ತಿಹಳ್ಳಿ ಗ್ರಾಮ ಪಂಚಾಯಿತಿ, ಕನ್ನಡ ಸೇನೆ, ಲಯನ್ಸ್ ಕ್ಲಬ್, ಆಶಾ ಕಾರ್ಯಕರ್ತೆಯರ ಸಂಯುಕ್ತಾಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಹೊರವಲಯದ ಮೂಗ್ತಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಡೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬಿದ್ದಿದ್ದ ಕಸವನ್ನು ಸಂಗ್ರಹಿಸಿ ಮತ್ತೆ ಈ ರೀತಿ ಕಸ ಹಾಕಿ ಪರಿಸರ ಮಾಲಿನ್ಯಗೊಳಿಸದಂತೆ ಸ್ಥಳೀಯರಿಗೆ ಅರಿವು ಮೂಡಿಸುತ್ತಿದ್ದಾರೆ. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಸುಂದರ ಗೌಡ ಅವರು ಮಾತನಾಡಿ, ಪ್ಲಾಸ್ಟಿಕ್ನಿಂದ ಉಂಟಾಗುತ್ತಿರುವ ಮಾಲಿನ್ಯವನ್ನ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ, ನಮ್ಮ ಮುಖ್ಯ ಉದ್ದೇಶ ಇರುವುದು ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಮಾಡಬೇಕು ಎಂಬುದು ಎಂದರು.
ನಾವು ಮೂಗ್ತಿಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಲಯನ್ಸ್ ಕ್ಲಬ್ ಮತ್ತು ಕನ್ನಡ ಸೇನೆ ಜೊತೆಯಲ್ಲಿ ಮೂಗ್ತಿಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು ಸೇರಿ, ಅಧ್ಯಕ್ಷರು ಇವತ್ತು PDO ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಸೆಂಟ್ ಜೋಸೆಫ್ಸ್ ಕಾಲೋನಿನ ವಿದ್ಯಾರ್ಥಿಗಳು 75 ಜನ ನಮ್ಮ ಜೊತೆ ಸಹಕರಿಸಿದ್ದಾರೆ. ಇಡೀ ಮೂಗ್ತಿಹಳ್ಳಿ ಗ್ರಾಮದ ಮೇನ್ ರಸ್ತೆಯನ್ನು ನಾವು ಇವತ್ತು ಕ್ಲೀನ್ ಮಾಡಿದ್ದೀವಿ. ಇದು ಕೇವಲ ಸಾಂಕೇತಿಕ ಮಾತ್ರ. ಇದನ್ನು ಪ್ರತಿಯೊಬ್ಬ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಿಂದ ನಡೆಸಿಕೊಳ್ಬೇಕು ಅಂತ ನಮ್ಮ ಬೇಡಿಕೆ. ಪ್ರತಿಯೊಂದು ಗ್ರಾಮಕ್ಕೆ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಇದು ಸಾಂಕೇತಿಕವಾಗಿ ಮಾಡಿರುವ ಕಾರ್ಯಕ್ರಮ. ಎಲ್ಲರಿಗೂ ಅರಿವು ಮೂಡಿಸಿ ಈ ಪ್ಲಾಸ್ಟಿಕ್ ಮುಕ್ತ ಭಾರತವನ್ನು ಮಾಡಬೇಕು. ಪ್ಲಾಸ್ಟಿಕ್ ಇಂದ ಏನು ಅನಾಹುತ ಇದು ಆಗಿದೆ ಅಂದ್ರೆ 350 ಕೋಟಿ ಟನ್ಗಳಷ್ಟು ಏನು ವಿಷಾನಿಲ ಇವತ್ತು ಉತ್ಪತ್ತಿ ಮಾಡಿ ಆಕಾಶಕ್ಕೆ ಬಿಡ್ತಾ ಇದ್ವಿ. ಇದರಲ್ಲಿ 150 ಟನ್ಗಳು ಮಾತ್ರ ಇವತ್ತು ಮರಗಿಡಗಳಿಂದ ಇಂಗಿಸುವುದಕ್ಕೆ ಸಾಧ್ಯ. ಉಳಿದವು ಎಲ್ಲನೂ ಕ್ಲೈಮೇಟ್ ಚೇಂಜಿಗೆ ಒಂದು ಸಹಕಾರ ನೀಡುವ ಮಟ್ಟದಲ್ಲಿ ಇವತ್ತು ಆಗಿರೋದ್ರಿಂದ ನಾವು ಇವತ್ತು ರೈತ ಸಂಘ ಇರ್ಬೋದು, ಮತ್ತೆ ಬ್ರಹ್ಮಕುಮಾರಿ ಅವರು ಇರ್ಬೋದು, ಅವರು ಕೂಡ ನಾವು ಬರ್ತೀವಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಅದು ಬರ್ಲಿಕ್ಕೆ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ನಾವು ನಗರಸಭೆಯಲ್ಲಿ ಹಮ್ಮಿಕೊಂಡಿದ್ದೀವಿ ಬರುವ 14ನೇ ತಾರೀಕು. ಇದರ ಮುಖ್ಯ ಉದ್ದೇಶ ಗ್ರಾಮದಿಂದ ನಗರಕ್ಕೆ, ನಗರದಿಂದ ರಾಜ್ಯಕ್ಕೆ, ರಾಜ್ಯದಿಂದ ರಾಷ್ಟ್ರಕ್ಕೆ ಮುಟ್ಟಿಸಿದ್ರೆ ಮಾತ್ರ ಇವತ್ತು ಡೆಲ್ಲಿಯಲ್ಲಿ ಆಗಿರುವಂತಹ ಮಾಲಿನ್ಯ ಕೂಡ ನಾವು ನಿವಾರಣೆ ಮಾಡ್ಲಿಕ್ಕೆ ಏಕಮಾತ್ರ ತಂತ್ರಗಾರಿಕೆ ಅಂದ್ರೆ ಹೊಗೆ ಬರಿಸೋದನ್ನು ನಾವು ನಿಲ್ಲಿಸಬೇಕು. ಮನವರಿಕೆ ಮಾಡುವಂತ ಕಾರ್ಯಕ್ರಮ ಯುವಕರಿಗೆ ನಾವು ಮನವರಿಕೆ ಮಾಡಿ ಅವರ ಜೀವನವನ್ನ, ಅವರ ಆರೋಗ್ಯವನ್ನ ಅಭಿವೃದ್ಧಿ ಪಡಿಸುವ ಏಕಮಾತ್ರ ತಂತ್ರಗಾರಿಕೆ ಇದ್ರ ಬಿಟ್ರೆ ಬೇರೆ ಯಾವ ರಾಜಕೀಯನೂ ಇಲ್ಲ.
ಈ ಸಂದರ್ಭದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಮಕ್ಕಳು, ಕನ್ನಡ ಸೇನೆ, ಲಯನ್ಸ್ ಕ್ಲಬ್ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.